ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಕೊಪ್ಪದಲ್ಲಿ ಏನು ಭಾನುವಾರ ಆರನೇ ತಾರೀಕು ಜೈ ಬಾಪು ಜೈ ಭೀಮ್ ಹಾಗೂ ಜೈ ಸಂವಿಧಾನ ಸಮ್ಮಿಲನ ಎನ್ನುವ ಒಂದು ವಿನೂತನವಾದ ಕಾರ್ಯಕ್ರಮವನ್ನ ಕೊಪ್ಪದ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದ ಕುರಿತಾಗಿ ಮಾತನಾಡಲು ನಮ್ಮ ಜೊತೆ ಕೊಪ್ಪ ಬ್ಲಾಕ್ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಕೊಪ್ಪ ತಾಲೂಕು ಅಕ್ರಮ ಸಕ್ರಮ ಸಮಿತಿಯ ಸದಸ್ಯರಾಗಿರುವಂತಹ ಶ್ರೀಯುತ ನುಗ್ಗಿ ಮಂಜುನಾಥ್ ಅವರಿದ್ದಾರೆ. ನುಗ್ಗಿ ಮಂಜುನಾಥ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ತಮಗೂ ಸ್ವಾಗತ, ನಮಸ್ಕಾರ.
ಸರ್, ಈಗ ಏನು ಭಾನುವಾರದಂದು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂತದ್ದು ಜೈ ಭೀಮ್ ಜೈ ಬಾಪು ಜೈ ಸಂವಿಧಾನ ಸಮ್ಮೇಳನ ಅನ್ನುವ ಒಂದು ವಿನೂತನವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಾ. ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವ ಉದ್ದೇಶ ಏನು?
ಒಂದು, ಈ ಭಾರತ ಏನಾಗಿ ಸ್ವತಂತ್ರ ಭಾರತ ಇದೆಯಲ್ಲ, ಇದು ಮೂರು ವಿಷಯಗಳು ಹೊರತಾದ ಭಾರತ ನೀವು ಕಲ್ಪಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಗಾಂಧಿ ಹೊರತಾದ ಭಾರತ ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ಅಂಬೇಡ್ಕರ್ ಹೊರತಾದ ಭಾರತ ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ಸಂವಿಧಾನ ಹೊರತಾದ ಭಾರತ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇದು ಇವು ಮೂರು ವಿಷಯಗಳು ಭಾರತದ ಅಸ್ಮಿತೆಯ ವಿಚಾರ. ಇದು ಇದು ಸಾಮಾನ್ಯ ಕಾರ್ಯಕರ್ತರಿಗೆ ಇದನ್ನು ಪ್ರತಿಪಾದಿಸಿದ್ದು ಅಥವಾ ಇದನ್ನು ಅನುಷ್ಠಾನ ಮಾಡಿರ್ತಕ್ಕಂಥ ಹಿರಿಮೆ ಮತ್ತೆ ಗರಿಮೆ ಕಾಂಗ್ರೆಸ್ ಪಕ್ಷಕ್ಕಿರೋದ್ರಿಂದ ಪ್ರಪ್ರಥಮವಾಗಿ ನಮ್ಮ ಯುವ ಕಾಂಗ್ರೆಸ್ ಮಿತ್ರರು, ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರುಗಳು ಈ ವಿಚಾರದ ಬಗ್ಗೆ ಆದಷ್ಟು ತಿಳುವಳಿಕೆ, ಮಾಹಿತಿ, ಇದು ದೇಶಕ್ಕೆ ಎಷ್ಟು ಅನಿವಾರ್ಯತೆ ಇದೆ, ಇವೆಲ್ಲ ಇದು ಒಂದು ಈ ಜೈ ಬಿ ಜೈ ಬಾಬು, ಜೈ ಭೀಮು ಮತ್ತು ಜೈ ಸಂವಿಧಾನ ಅಂತ ಹೇಳ್ಬೇಕಾದ್ರೆ ಇದು ಹಿಂದಿರ್ತಕ್ಕಂಥ ಶ್ರಮ, ತ್ಯಾಗ, ಅದ್ರ ಬಗ್ಗೆ ಎಲ್ಲ ಒಂದು ಮಾಹಿತಿ ಕೊಡ್ತಕ್ಕಂಥ ಕೆಲಸವನ್ನ ನಮ್ಮ ಕಾರ್ಯಕರ್ತರಿಗೆ ಮಾಡೋದ್ರ ಮುಖಾಂತರ, ಅದರಲ್ಲಿ ವಿಶೇಷವಾಗಿ ಆ ದಿನ ಯುವ ಕಾಂಗ್ರೆಸ್ನ ಹೊಸ ಪದಾಧಿಕಾರಿಗಳಿಗೆ ಕೂಡ ಒಂದು ಕಾರ್ಯಕ್ರಮ ಸ್ವಾಗತ ಮಾಡ್ತಕ್ಕಂಥ, ಪಕ್ಷದ ಚಟುವಟಿಕೆ ಸ್ವಾಗತ ಮಾಡ್ತಕ್ಕಂಥ ಕಾರ್ಯಕ್ರಮ ಇರೋದ್ರಿಂದ ಅವರಿಗೆ ಒಂದು ಸಂಕಲ್ಪವನ್ನು ಬೋಧಿಸ್ತಕ್ಕಂಥ ಅವಕಾಶ ಇರೋದ್ರಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿರೋ ಉದ್ದೇಶ.
ಮಂಜುನಾಥ್ ಅವರೇ, ಈಗ ನೀವು ಹೇಳಿದ ಹಾಗೆ ಒಂದು ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಕಾರ್ಯಕ್ರಮವನ್ನು ಮಾಡುವುದರ ಮೂಲಕ ಈ ಒಂದು ಸಮಾಜಕ್ಕಾಗಿರ್ಬೋದು, ನಿಮ್ಮ ಒಂದು ಕಾರ್ಯಕರ್ತರಿಗೆ ಏನ್ ಮೆಸೇಜ್ ಕೊಡಕ್ ಹೊರಟಿದ್ದೀರಾ?
ಜೈ ಬಾಪು ಅಂತ ಹೇಳಿದ್ರೆ ಸತ್ಯವೇ ದೇವರಂತ ಪ್ರತಿಪಾದನೆ ಮಾಡಿದ ಪ್ರಪಂಚದ ಏಕೈಕ ನಾಯಕ ಅಂತ ಹೇಳಿದ್ರೆ ವಿಶ್ವನಾಯಕ ಮಹಾತ್ಮ ಗಾಂಧೀಜಿ. ಇದು ಇವತ್ತು ನೀವು ಪ್ರಪಂಚದಲ್ಲಿ ಯಾವುದೇ ದೇಶಕ್ಕೆ ಹೋದ್ರು ಮಹಾತ್ಮ ಗಾಂಧೀಜಿಗಿಂತ ಯಾರಾದ್ರು ಶ್ರೇಷ್ಠ ನಾಯಕರು ನಮ್ಮ ದೇಶದಲ್ಲಿ ಅಂತ ಹೇಳೋದು ಯಾವ ದೇಶದಲ್ಲಿ ಹೇಳಕ್ ಹೋಗ್ತಿಲ್ಲ. ಅಂತಂತ ಪುಣ್ಯಾತ್ಮನ ಮಹಾನ್ ನಾಯಕ ಅಂತ ಪಡೆದ ಭಾರತದ ಒಂದು ದೊಡ್ಡ ಸೌಭಾಗ್ಯ ಅಂತ ಹೇಳಿ ನಾನು ಭಾವಿಸ್ತೇನೆ. ನೀವೊಂದು ಯೋಚನೆ ಮಾಡ್ಬೋದು, ಯಾವುದಾದ್ರೂ ಒಂದು ರಾಷ್ಟ್ರ ಇವತ್ತು ಇಷ್ಟು ದೊಡ್ಡ ರಾಷ್ಟ್ರ ಭೌಗೋಳಿಕವಾಗಿ ಮತ್ತು ಜನಸಂಖ್ಯೆ ಆಧಾರದ ಮೇಲೆ ಅಹಿಂಸಾ ಮಾರ್ಗ ಸ್ವತಂತ್ರ ಪಡಲಿಕ್ಕೆ ಸಾಧ್ಯನಾ ಅಂತ ಯೋಚನೆ ಮಾಡಿದ್ರೆ ಚೈಚನ್ಯ ಅಂತ ರಾಷ್ಟ್ರಗಳು ಗೊತ್ತು ನಿಮಗೆ, ತಾಲಿಬಾನ್ ವಿಷಯ ಗೊತ್ತು, ಎಲ್ಲವನ್ನು ಮೀರಿ ಮಹಾತ್ಮ ಗಾಂಧೀಜಿ ಇಡೀ ಭಾರತ ಜನರನ್ನು ಒಟ್ಟು ಮಾಡಿ, ಅದು ಬಾಂಗ್ಲಾದೇಶ ಇತ್ತು, ಪಾಕಿಸ್ತಾನ ಇತ್ತು, ಭಾರತ ಈಗಿದ್ದ ಭಾರತ ಇದ್ದಂಥ ಭಾರತದಲ್ಲಿ ಅವ್ರು ಒಂದು ಕರೆ ಕೊಟ್ಟು ಇಡೀ ದೇಶ ಒಟ್ಟು ಮಾಡ್ತಕ್ಕಂಥ ಒಂದು ಶಕ್ತಿಯನ್ನು ಪಡೆದಿರ್ತಕ್ಕಂಥ ಮಹಾತ್ಮ ಗಾಂಧಿ ಅವರ ನಾಯಕತ್ವ. ಹಾಗಾಗಿ ಅವರನ್ನ ಜೈ ಬಾಪು ಅಂತ, ಬಾಪು ಅಂತ ಕರೆತಕ್ಕಂಥ ಒಂದು ವಾತಾವರಣ ಇದೆ. ಇದು ಹಿನ್ನೆಲೆ ಏನು, ಇವರನ್ನು ನಾವು ಯಾಕೆ ಪ್ರಾತಸ್ಮರಣೆಯಾಗಿ ಭಾರತೀಯ ಪ್ರತಿಯೊಬ್ಬ ನಾಗರಿಕರನ್ನು ನೆನೆಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ತೋರ್ಸ್ ನಮ್ಮ ಕಾರ್ಯಕರ್ತರಿಗೆ ಫಸ್ಟ್ ನಾವು ಮನವರಿಕೆ ಮಾಡಿಕೊಡ್ತಕ್ಕಂಥ ವಿಚಾರ ಆಗಿದ್ದರಿಂದ, ಅದರಲ್ಲಿ ಯುವ ಕಾಂಗ್ರೆಸ್ ಕಾರ್ಯಕರ್ತರು ಜಾಸ್ತಿ ಅವತ್ತು ಸೇರೋದ್ರಿಂದ ಅವರನ್ನ ನಾವು ಈ ವಿಚಾರದಲ್ಲಿ ಮುನ್ನಡೆ ನಡೆಸಬೇಕು ಅಂತ ಹೇಳಿ ಅಂತ ಒಂದು. ಜೈ ಭೀಮ ಅಂಬೇಡ್ಕರ್ ಬಗ್ಗೆ ಒಂದು ಕಾರ್ಯಕ್ರಮ. ಅಂಬೇಡ್ಕರ್ ನಮ್ಮಕ್ಕಿಂತನೂ ನಿಮಗಿಂತನೂ ಊಹಿಸ್ಕೊಳ್ಳಾಗದಂಥ ಕ್ಲಿಷ್ಟಕರ ಪರಿಸ್ಥಿತಿಯಲ್ಲಿ ಅದು ಸಾಮಾಜಿಕ ವ್ಯವಸ್ಥೆ ಇರ್ಬೋದು, ಧಾರ್ಮಿಕ ವ್ಯವಸ್ಥೆ ಇರ್ಬೋದು, ಆರ್ಥಿಕ ವ್ಯವಸ್ಥೆ, ಸ್ವತಂತ್ರ ವ್ಯವಸ್ಥೆ ಇರೋದ್ರಲ್ಲಿ ಬದುಕು ಬಂದವರು. ಅಂಥ ಅಂಬೇಡ್ಕರ್ ಅವರು ಮೂವತ್ತೆರಡು ಡಿಗ್ರಿಯನ್ನು ಪಡೆದಂಥದ್ದು. ಉದಾಹರಣೆಗೆ ಇವತ್ತು ಭಾರತ ಫಸ್ಟ್ ನನ್ಗೆ ತಿಳಿದ ಮಟ್ಟಿಗೆ ಭಾರತ ಪ್ರಪ್ರಥಮ ಎಕನಾಮಿಸ್ಟ್ ಪದವಿ ಪಡೆದಂತ ಕಾಣ್ತಾ ಅಂಬೇಡ್ಕರ್ ಅವರು. ಅಂಥ ಅಂಬೇಡ್ಕರ್ ಇಷ್ಟೆಲ್ಲ ವ್ಯವಸ್ಥೆಯೊಳಗೆ ನಾವೀಗ ಬಿಸಿಯೂಟ ಕೊಟ್ಟು, ಸ್ಕೂಲ್ ಕೊಟ್ಟು, ಮಕ್ಕಳು ಕೊಟ್ಟು, ಕಾರ್ ಕೊಟ್ಟು ಓದಕ್ಕಾಗದಿರೋ ಕಾಲದಲ್ಲಿ ಅಂಬೇಡ್ಕರ್ ಬಟ್ಟೆ ಹಾಕ್ಲಿಕ್ಕಿಲ್ಲ, ಚಪ್ಪಲಿ ಹಾಕ್ಲಿಕ್ಕಿಲ್ಲ, ಮೂವತ್ತೆರಡು ಡಿಗ್ರಿ ಪಡೆದ ಒಬ್ಬ ಅಸ್ಪೃಶ್ಯದಂತ ಇರ್ತಕ್ಕಂಥ ಸಮಾಜದಲ್ಲಿ ನಗಣ್ಯವಾಗಿ ನೋಡ್ತಕ್ಕಂಥ ಒಂದು ಸಮಾಜದಿಂದ ಬಂದಿರ್ತಕ್ಕಂಥ ವ್ಯಕ್ತಿ ಇಷ್ಟು ಮೇರೆ ಸಾಧನೆ ಮಾಡಿ ವಿಶ್ವದೇ ನಿಬ್ಬೆರಗಾಗಿ ಇಡೀ ಭಾರತ ಇವತ್ತು ಕನ್ಸ್ಟ್ರಕ್ಟಿವ್ ಆಗಿ ಉಳಿದಂತ ಯಾರು ಅದಾದ್ಮೇಲೆ ಇವತ್ತು ಅಭಿಷೇಕ್ ಅವರು ಕೂಡ ಒಂದು ಇವತ್ತೊಂದು ಮಾಧ್ಯಮ ನಡೆಸ್ತಾರೆ ಅದಕ್ಕೆ ಸಂವಿಧಾನ ಕಾರಣ. ಅಂತ ಸಂವಿಧಾನ ಕೊಟ್ಟಂತ ಅಂಬೇಡ್ಕರ್ ಅವ್ರು ನೆನೆಸ್ಕೊಳ್ಳೋದು, ಅವ್ರ ವಿಚಾರಧಾರೆ ಬಗ್ಗೆ ಗೌರವ ಬರ್ಬೇಕನ್ನಂಗಿದ್ರೆ ಅವ್ರು ಮಾಡಿರ್ತಕ್ಕಂಥ ಕೆಲಸವನ್ನು ನಮ್ಮ ಜನಸಾಮಾನ್ಯರಿಗೆ ಕಾರ್ಯಕ್ರಮ ನಿರಂತರ ಹೇಳ್ತಾ ಹೋಗ್ಬೇಕಾದ್ರೆ, ಇವತ್ತು ಒಂದಿನ ಕಾರ್ಯಕ್ರಮ ನಿರಂತರ ಹೇಳ್ತಾ ಹೋದಾಗ ಅದು ಜನರಿಗೆ ಅವ್ರ ಬಗ್ಗೆ ಗೌರವ ಸಹಜವಾಗಿ ಬರ್ತದೆ. ಇಲ್ಲಿದ್ರೆ ಏನಾಗುತ್ತೆ, ಜನರಿಗೆ ಅಂಬೇಡ್ಕರ್ ಏನು ಒಂದು ಫೋಟೋ ಹಿಡ್ಕೊಂಡು ನಿಂತ್ಕೊಂಡಿದ್ದಾರೆ, ಗಾಂಧೀಜಿಯನ್ನು ಬಟ್ಟೆ ತಗೊಂಡು ನಿಂತ್ಕೊಂಡಿದ್ದಾರೆ, ಇದೆಲ್ಲ ವಿಷಯ ಬರ್ತದೆ. ಅದಕ್ಕೆ ಸಹಜವಾದ ಅಂಬೇಡ್ಕರ್, ಸಹಜವಾದ ಗಾಂಧಿ ಅವ್ರು ಬಂದು ನಡೆದ ದಾರಿಗಳು ತಿಳಿಸ್ತಕ್ಕಂಥ ಕೆಲಸ ಆಗಬೇಕು. ಮತ್ತೆ ಈ ಭಾರತದ ಅಖಂಡತೆಗೆ ನಾನು ಫಸ್ಟ್ ಸ್ಪಷ್ಟ ಹೇಳ್ತೀನಿ, ಈ ಭಾರತ ಅಖಂಡತೆಗೆ ಸಂವಿಧಾನ ಎಷ್ಟು ಪ್ರಸ್ತುತ ಅಂತ, ಎಷ್ಟು ಅನಿವಾರ್ಯ ಅಂತ. ಒಬ್ಬ ಚರಾಚರಗಳಿಗೂ ಒಂದೇ ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥ ಯಾವ್ದಾದ್ರು ಒಂದು ವಿಚಾರ ಇದ್ರೆ ಈ ದೇಶದಲ್ಲಿ ಅದು ಸಂವಿಧಾನ ಅಂತ. ನಮ್ ನಮ್ ಗ್ರಂಥ, ನಮ್ ನಮ್ಮ ಅಭಿಮಾನ, ನಮ್ ನಮ್ ದೇವತೆ, ನಮ್ ನಮ್ಮ ಉಪಾಸನೆ ಬೇರೆ, ಎಲ್ಲರೂ ಉಪಾಸನೆ ಮಾಡ್ಬೇಕಾದಂತ ಒಂದು ವಿಚಾರ ಸಂವಿಧಾನ. ಅದ್ರ ಬಗ್ಗೆ ತಿಳಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಆಗ್ಬೇಕಂತೇಳಿ ಪಕ್ಷದ ಸೂಚನೆ ಇತ್ತು, ರಾಜೇಗೌಡರ ಅಭಿಪ್ರಾಯ ಇತ್ತು. ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೂಡ ಇಂಥ ಒಂದು ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ಕಾರ್ಯಕರ್ತರಿಗೆ ಸಿದ್ಧಾಂತದ ವಿಚಾರವಾಗಿ ಈ ದೇಶದ ಹೇಗೆ ಬಂದದ್ರ ಬಗ್ಗೆ ತಿಳಿಸ್ತಕ್ಕಂಥ ಒಂದು ಅಭಿಪ್ರಾಯವನ್ನು ಮೂಡಿಸ್ಬೇಕಾದ ಉದ್ದೇಶದಿಂದ ಇದು ಮಾಡ್ತಿದ್ದೀವಿ ಸರ್.
ಮಂಜುನಾಥ್ ಜೊತೆಗೆ ಒಂದು ಕಾರ್ಯಕ್ರಮ ಅಂತ ಬಂದಾಗ ನೀವು ಕೊಪ್ಪ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಾ. ಕಾರ್ಯಕ್ರಮ ಅಂತ ಬಂದಾಗ ಹಲವಾರು ರೀತಿಯ ತಯಾರಿಗಳನ್ನ ಮಾಡಬೇಕಾಗುತ್ತೆ. ಹಾಗೆ ನಿಮ್ಮ ಒಂದು ಕಾರ್ಯಕ್ರಮಕ್ಕೆ ನಿಮ್ಮ ಒಂದು ಕಾರ್ಯಕರ್ತರ ತಿಳಿಸುವ ವಿಚಾರ ಆಗಿರ್ಬೋದು, ಸಂಘಟನಾತ್ಮಕವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಯಾವ ರೀತಿಯಾಗಿ ತಯಾರಿ ನಡೀತಾ ಇದೆ?
ಈಗ ಅಭಿಷೇಕ್ ಅವರೇ, ಇದಕ್ಕೆ ನೀವು ನಾವು ಒಂದು ಹದಿನೈದು ದಿನಗಳಿಂದ ಪೂರ್ವ ತಯಾರಿ ನಡ್ಕೊಂಡು ಬರ್ತಿದ್ದೇವೆ. ಈಗಾಗಲೇ ನಮ್ಮ ನೂರ ಒಂಬತ್ತು ಬೂತ್ಗಳಲ್ಲಿ ಕೊಪ್ಪ ತಾಲೂಕಲ್ಲಿರ್ತಕ್ಕಂಥ ಇಪ್ಪತ್ತ್ಮೂರು ಗ್ರಾಮ ಪಂಚಾಯತಿ, ಪಟ್ಟಣ ಪಂಚಾಯತ್ ಸೇರಿದಂತೆ ಎಲ್ಲ ನಮ್ಮ ಪದಾಧಿಕಾರಿಗಳಿಗೆ, ಬೂತ್ ಕಮಿಟಿ ಅಧ್ಯಕ್ಷಗಳಿಗೆ, ಪಂಚಾಯತಿ ಅಧಿಕಾರಿ, ಪಕ್ಷದ ಪದಾಧಿಕಾರಿಗಳೆಲ್ಲ ಆ ಕರಪತ್ರ ತೋರಿಸ್ತಕ್ಕಂಥದ್ದು, ವಿಷಯ ಮನವರಿಕೆ ಮಾಡ್ಕೊಳ್ತಕ್ಕಂಥದ್ದು. ಆಮೇಲೆ ಅಸಂಘಟಿತ ವಲಯದ ಕಾರ್ಮಿಕರ ಬಗ್ಗೆ ವಿಶೇಷವಾಗಿ ಅಸಂಘಟಿತ ವಲಯ ಕಾರ್ಮಿಕ ಬಹಳ ದೊಡ್ಡ ಶಕ್ತಿ ಈ ದೇಶದ, ನಿಮಗೆ ಗೊತ್ತಿದೆ. ಸಂಘಟಿತ ವಲಯ ಕಾರ್ಮಿಕರು ವಿಮೆಗಳಿಗೆಲ್ಲ ಒಳಪಟ್ಟು ಸ್ವಲ್ಪ ಭದ್ರ ಆಹಾರ ಭದ್ರ ಅಂದ್ರೆ ಭದ್ರತೆ ಇರ್ತದೆ ಅವರಿಗೆ. ಅಸಂಘಟಿತ ವಲಯ ಕಾರ್ಮಿಕರುಗಳು ತುಂಬಾ ತೊಂದರೆ ಏನಾಗುತ್ತೆ ಅಂದ್ರೆ ಅಪಘಾತಗಳಾದಾಗ, ತೊಂದರೆ ಆದಾಗ ಅವರಿಗೆ ಯಾವುದೇ ರೀತಿಯ ಸರ್ಕಾರದ ಸೌಲಭ್ಯಗಳು ಸಿಗದನೆ ತುಂಬಾ ಕುಟುಂಬಗಳು ಇವತ್ತು ಸಂಕಷ್ಟಗಳನ್ನು ಅನುಭವಿಸ್ತಿದ್ದಾವೆ. ಆ ಹಿನ್ನೆಲೆಯಲ್ಲಿ ಇವತ್ತು ಬಹಳ ಒಳ್ಳೆ ಕೆಲಸ ಮಾಡಿದೆ ಸರ್ಕಾರ. ಈ ಆಟೋ ಡ್ರೈವರ್ಗಳು ಕೂಡ ಈ ನಮ್ಮ ಲೇಬರ್ ಆಕ್ಟ್ ತಂದು ತಂದಿರ್ತಕ್ಕಂಥದ್ದು, ಗೂಡ್ಸ್ ರಿಕ್ಷಾ ಡ್ರೈವರ್ಗಳು ಕೂಡ ಲೇಬರ್ ಆಕ್ಟ್ ತಂದಿರ್ತಕ್ಕಂಥದ್ದು, ಟೈಲರ್ಗಳು ತಂದು ದರ್ಜಿಗಳು ತಂದಿರ್ತಕ್ಕಂಥದ್ದು ಎಲ್ಲ ಇದೆ. ಈಗ ನಾವು ಈ ಹಿನ್ನೆಲೆಯಲ್ಲಿ ನಾವು ಎಲ್ಲ ಚರ್ಚೆ ಮಾಡಿದ್ದೀವಿ. ಮೊನ್ನೆ ಇದ್ರ ಬಗ್ಗೆ ಒಂದು ಪೂರ್ವಭಾವಿ ಸಭೆಗಳು ಕರೆದಿದ್ದೇವೆ. ಟೈಲರ್ ಸಂಘದವರು ಕೂಡ ನಮಗೊಂದು ಬೋರ್ಡ್ ಮಾಡಿಕೊಡಿ ಅಂತ ಅಭಿಪ್ರಾಯವನ್ನು ಕೇಳ್ತಿದ್ದಾರೆ. ಮೋಟಾರ್ ವಾಹನಗಳ ಇದಕ್ಕೆ ಯಾವ ತರ ಮೋಟಾರ್ ವಾಹನದ ಚಾಲಕರಿಗೆ ಸೇರಿದ್ದೀರಿ ಇದು ಲೇಬರ್ ಕಾರ್ಡಿಗೆ ನೀವು ಸೇರ್ಪಡೆ ಸೇರ್ಪಡೆ ಪಡ್ತಾರೆ ಲೇಬರ್ ಆಕ್ಟಿಗೆ. ಅದೇ ರೀತಿ ಅಸಂಘಟಿತ ವಲಯ ಅಂತ ಹೇಳಿದ್ರೆ ನಮ್ಮಲ್ಲಿ ಕಾಫಿ ಕಾರ್ಮಿಕರು ತುಂಬಾ ಜನ ಇದ್ದಾರೆ, ಮರಗಸಿ ಮಾಡ್ತಕ್ಕಂಥ ತುಂಬಾ ಇದ್ದಾರೆ. ಅವರುಗಳಿಗೆ ಈ ಒಂದು ಕಾರ್ಯಗಳು ತರಬೇಕಂತ ಒಂದು ಉದ್ದೇಶಕ್ಕೋಸ್ಕರ ಮೊನ್ನೆ ನಾವು ಬ್ಲಾಕ್ ಅಧ್ಯಕ್ಷರು ನಮ್ಮ ಎಲ್ಲ ಪದ ಮತ್ತೆ ನಮ್ಮ ಅಧಿಕಾರಿಗಳು ಚರ್ಚೆ ಮಾಡಿದ್ದೇವೆ. ಅವರು ಕೂಡ ನಾಡ್ದೆಲ್ಲ ಬಂದ್ಬಿಟ್ಟು ಒಂದು ಮನವಿ ಪತ್ರ ಕೊಟ್ಬಿಟ್ಟು ಈ ಅಸಂಘಟಿತ ವಲಯದ ಕಾರ್ಮಿಕರಿದ್ದಾರೆ ಸ್ವಲ್ಪ ಕ್ಲಿಷ್ಟಕರ ಕೆಲಸ ಮಾಡ್ತಕ್ಕಂಥದ್ದು ಎಲೆಕ್ಟ್ರಿಷಿಯನ್ಗೆ ಅವ್ರನ್ನೆಲ್ಲ ಇದಕ್ಕೆ ಸೇರ್ ಸೇರ್ಪಡೆ ಮಾಡ್ಬೇಕಂತ ಉದ್ದೇಶನ ಒತ್ತಾಯ ಮಾಡ್ಬೇಕಂತ ಒಂದು ಯೋಜನೆ ಕೂಡ ಹಾಕಿದೆ. ಅಂದ್ರೆ ಒಂದು ಸಂಘಟನಾತ್ಮಕವಾಗಿ ಪಕ್ಷದ ಕಾರ್ಯಕ್ರಮ ಒಂದಾದ್ರೆ ಒಂದು ಜನೋಪಯೋಗ ಒಂದು ಕಾರ್ಮಿಕ ಮಂತ್ರಿಗಳು ಬರೋದ್ರಿಂದ ಈ ಕಾರ್ಯಕ್ರಮ ಮುಖಾಂತರ ಜನರಿಗೆ ಎಷ್ಟು ಕಾರ್ಯಕ್ರಮ ತಲುಪಿಸ್ಲಿಕ್ಕೆ ಆ ಒಂದು ಯೋಜನೆ ಒಳಗೆ ತರಬೇಕು ಪ್ರಯತ್ನವನ್ನ ಸಂಪೂರ್ಣ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ಬೇಕಂತಿದ್ವಿ ಸರ್.
ಆ ಮಂಜುನಾಥ್ ಅವರೇ, ಒಂದು ಕಾರ್ಯಕ್ರಮ ಅಂತ ಬಂದಾಗ ಅದರಲ್ಲೂ ಜೈ ಭೀಮ್, ಜೈ ಬಾಪು, ಜೈ ಸಂವಿಧಾನ ಅತ್ಯಂತ ಸೂಕ್ಷ್ಮವಾದ ವಿಚಾರಗಳಿರುವಂತದ್ದು, ಅತ್ಯಂತ ದೇಶದ ಪ್ರಮುಖ ವಿಚಾರಗಳನ್ನ ಇಟ್ಕೊಂಡು ನೀವು ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀರಾ. ಆ ಈ ಒಂದು ಕಾರ್ಯಕ್ರಮ ಅಂತ ಮಾಡಿದಾಗ ಅಲ್ಲಿ ಕೂಡ ಭಾಷಣ ಮಾಡೋರಾಗಿರ್ಬೋದು, ಅತಿಥಿಗಳು ಕೂಡ ಅಷ್ಟೇ ಮುಖ್ಯವಾಗ್ತಾರೆ. ಹಾಗೆ ನಿಮ್ಮ ಒಂದು ಕಾರ್ಯಕ್ರಮಕ್ಕೆ ಬರುವಂತ ಅತಿಥಿಗಳು ಯಾರು, ಹಾಗೆ ಪ್ರಮುಖ ಭಾಷಣಕಾರ ಯಾರಾಗಿರ್ತಾರೆ?
ನಮ್ಮ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮದ ಸ್ವಲ್ಪ ಜನಾಕರ್ಷಣ ನಾಯಕರಾಗಿ ಕರ್ನಾಟಕ ರಾಜಕಾರಣದಲ್ಲಿ ಹೆಸರು ಮಾಡ್ತಕ್ಕಂಥವ್ರು, ಜನರಿಗೆ ವಾಸ್ತವಾಂಶ ತಿಳಿಸಲು ಯಶಸ್ವಿಯಾಗಿ ಜನರನ್ನ ತಲುಪಿರ್ತಕ್ಕಂಥ ಯುವ ನಾಯಕರಲ್ಲಿ ಸಂತೋಷ್ ಲಾಡ್ ಅವರೊಬ್ಬರು ಪ್ರಮುಖರು ಅಂತ ನಮಗೂ ಗೊತ್ತಿರುತ್ತೆ. ನಮ್ಮ ಮಾಧ್ಯಮ ಕೂಡ ಮಾಧ್ಯಮ ಕೂಡ ಸಂತೋಷ್ ಲಾಡ್ ಅವರನ್ನು ಬಹಳ ಆಕರ್ಷಣೆ ಮಾಡ್ತಕ್ಕಂಥ ಜನಾಕರ್ಷಣೆ ನಾಯಕರಾಗಿದ್ದಾರೆ. ಸಂತೋಷ್ ಲಾಡ್ ಅವರು ಬರ್ತಾರೆ. ನಮ್ಮ ಈ ಭಾಗದ ನಮ್ಮ ಪಕ್ಷದ ಕಾರ್ಯಾಧ್ಯಕ್ಷ ಮಂಜುನಾಥ್ ಭಂಡಾರಿ ಅವರು ಬರ್ತಿದ್ದಾರೆ. ಆಮೇಲೆ ಪ್ರಚಾರ ಸಮಿತಿಯ ರಾಜ್ಯಾಧ್ಯಕ್ಷ ಆಗಿದ್ದ ವಿನಯ್ ಕುಮಾರ್ ಸೊರಕೆ ಅವರು ಮಾಜಿ ಮಂತ್ರಿಗಳು ಬರ್ತಿದ್ದಾರೆ. ಹಾಗೆ ಎಲ್ಲ ಪ್ರಮುಖ ನಾಯಕರು ಪಕ್ಷದ ಮುಂಚೂಣಿ ನಾಯಕರು ಪಾಲ್ಗೊಳ್ತಿದ್ದಾರೆ.
ಆ ಈಗ ಪ್ರಮುಖವಾಗಿ ಒಂದು ಕಾರ್ಯಕ್ರಮ ಅಂತ ಬಂದಾಗ ಕಳೆದ ಕೆಲ ದಿನಗಳಿಂದ ನಾವು ನೋಡ್ತಾ ಇದ್ದೀವಿ, ಕೊಪ್ಪ ಬ್ಲಾಕ್ ಕಾಂಗ್ರೆಸ್ ನಲ್ಲಿ ಕೆಲ ಹಿರಿಯ ನಾಯಕರುಗಳು ನಿಮ್ಮ ಕಾರ್ಯಕ್ರಮಗಳಿಗೆ ಬರ್ತಾ ಇರುವಂತ ನೋಡ್ತಾ ಇದ್ದೇವೆ. ಹಲವಾರು ಎರಡೆರಡು ಕಡೆ ಪ್ರೆಸ್ ಮೀಟ್ ಆಗ್ತಿರೋ ವಿಚಾರ, ಅದು ನಿಮ್ಮ ಒಂದು ಆಂತರಿಕ ವಲಯದಲ್ಲೂ ಕೂಡ ಚರ್ಚೆ ಆಗಿರುವಂತ ವಿಚಾರವೇ, ಅದೇನು ಯಾರು ಕೂಡ ಮುಚ್ಚಿಟ್ಟಿಲ್ಲ. ಹಾಗೆ ಈ ಒಂದು ಕಾರ್ಯಕ್ರಮ ಅಂತ ಬಂದಾಗ ಈ ಒಂದು ಕಾರ್ಯಕ್ರಮಕ್ಕೆ ಆ ಕೆಲವೊಂದು ಮಾಹಿತಿಗಳ ಪ್ರಕಾರ ಕೆಲವೊಂದು ಗುಪ್ತ ಸಭೆಗಳಾಗಿದ್ದಾವೆ ಅನ್ನೋ ಮಾಹಿತಿ ಕೂಡ ಇದಾವೆ ನೀವೊಂದು ಕಾರ್ಯಕ್ರಮದ ಕುರಿತ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಏನು ನಾಡ್ದು ಏಪ್ರಿಲ್ ಆರನೇ ತಾರೀಕು ಕೊಪ್ಪದಲ್ಲಿ ನಡೆಯುವಂತ ಕಾರ್ಯಕ್ರಮಕ್ಕೆ ಎಲ್ಲಾ ಹಿರಿಯ ನಾಯಕರು ಏನು ಅಸಮಾಧಾನಿತರು ಏನಿದ್ರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರುವ ವಿಶ್ವಾಸ ಇದೆಯಾ?
ಒಂದು ಏನ್ ಗೊತ್ತಾ ಅಭಿಪ್ರಾಯ, ಒಂದು ನಾನು ಮುಕ್ತವಾಗಿ ಒಪ್ಕೊಳ್ಳೋ ವಿಚಾರ ಅಂತ ಹೇಳಿದ್ರೆ, ಒಂದು ಮನೆ ಅಂದ್ರೆ ಕೂಡ ಅಭಿಪ್ರಾಯ ಭೇದಗಳಿರೋದು ಸಹಜ, ಒಂದು ಕುಟುಂಬ ಅಂದ್ರೆ ಬರ್ತದೆ, ಅದು ಒಂದು ಊರು ಅಂದ್ರೆ ಬರ್ತದೆ, ಒಂದು ಸಂಘಟನೆ ಅಂತ ಕೂಡ ಸಹಜ ಅಭಿಪ್ರಾಯ ಭೇದಗಳು ಎಲ್ಲ ಸಂಘಟನೆ ಇರ್ತಕ್ಕಂಥದ್ದು. ನಮ್ಮ ಸಂಘಟನೆ ಅಭಿಪ್ರಾಯ ಭೇದಗಳು ಇಲ್ಲ ಅಂತ ನಾನು ಹೇಳಲಿಕ್ಕೆ ಒಪ್ಪೋದಿಲ್ಲ. ಸಣ್ಣ ಪುಟ್ಟ ಅಭಿಪ್ರಾಯ ಭೇದಗಳನ್ನ ಶಾಸಕರ ನೇತೃತ್ವದಲ್ಲಿ ಈಗಾಗಲೇ ಎಲ್ಲರಿಗೂ ಅದನ್ನು ಮನವರಿಕೆ ಮಾಡಿಕೊಟ್ಟು ಅಭಿಪ್ರಾಯ ಭೇದಗಳನ್ನ ಪರಸ್ಪರ ಚರ್ಚೆ ಮಾಡಿ ಮತ್ತು ಇರ್ತಕ್ಕಂಥ ಪರಸ್ಪರ ಅನುಮಾನಗಳನ್ನೆಲ್ಲ ಶಾಸಕರ ನೇತೃತ್ವದಲ್ಲೆಲ್ಲ ಬಗೆಹರಿಸ್ಬಿಟ್ಟು ನಾಡ್ದು ಎಲ್ಲ ಕಾರ್ಯಕ್ರಮಕ್ಕೆ ಎಲ್ಲ ಪಕ್ಷದ ಮುಂಚೂಣಿ ಘಟಕದ ಎಲ್ಲ ನಾಯಕರುಗಳು ಕೂಡ ಪಾಲ್ಗೊಳ್ತಾರೆ. ಅನಿವಾರ್ಯ ಕಾರ್ಯಗಳಲ್ಲಿ ಹೆಲ್ತ್ ಇಶ್ಯೂಸ್ ಯಾರೋ ಒಬ್ಬರಿಬ್ರು ಬರ್ದೇ ಇರ್ಬೋದು, ಅದು ಪ್ರಶ್ನೆ ಬೇರೆ. ಬಿಟ್ಟು ಅದನ್ನ ಹೊರತಾಗಿ ನೀವು ಹೇಳ್ತಕ್ಕಂಥ ಮಾನದಂಡದ ಯಾರು ಕೂಡ ಗೈರಾಜಾಗ್ತಕ್ಕಂಥ ಪ್ರಶ್ನೆ ಇಲ್ಲ. ನಾಡ್ದು ಜೈ ಬಾಪು, ಜೈ ಭೀಮು ಮತ್ತು ಜೈ ಸಂವಿಧಾನ ಕಾರ್ಯಕ್ರಮಕ್ಕೆ ಪಕ್ಷ ಕೊಪ್ಪ ತಾಲೂಕು ಬ್ಲಾಕ್ನ ಎಲ್ಲ ಮುಖಂಡರುಗಳು, ಹಿರಿಯ ಕಿರಿಯ ಮುಖಂಡರುಗಳು ಮುಕ್ತ ಮನಸ್ಸಿನ ಪಾಲ್ಗೊಳ್ತಕ್ಕಂಥ ವಾತಾವರಣ ಇದೆ, ಪಾಲ್ಗೊಳ್ತಾರೆ.
ಅಂದ್ರೆ ಏನು ಕೊಪ್ಪದಲ್ಲಿ ಒಂದು ಚರ್ಚೆ ಆಗ್ತಾ ಇದೆ, ಮೂಲ ವರ್ಸಸ್ ವಲಸಿಗ ಅಂತ ಏನು ಚರ್ಚೆ ಆಗ್ತಾ ಇದೆ, ಆ ಒಂದು ಚರ್ಚೆಗೆ ಬ್ರೇಕ್ ಬೀಳತ್ತಾ ಹಾಗಾದ್ರೆ ನಾಡ್ದು?
ಇಲ್ಲಿ ಚರ್ಚೆ ಅದು ಯಾವ ದಿಕ್ಕಿನಲ್ಲಿ ಹೋಗಿದೆ, ಯಾರ್ಯಾರು ಮಾಡಿದ್ರೆ ಗೊತ್ತಿಲ್ಲ.
ಕಾಂಗ್ರೆಸ್ ವಿಚಾರಧಾರೆ ಒಪ್ಪಿ ಬಂದ ಮೇಲೆ ಮೂಲ ಮತ್ತು ವಲಸಿಗ ಅನ್ನೋ ಪ್ರಶ್ನೆ ಬರೋದಿಲ್ಲ. ಚರ್ಚೆ ಮಾಡ್ದರ ಬಗ್ಗೆ ನಂಗೆ ಅದು ಮಾಹಿತಿ ಇಲ್ಲ, ಆ ಪ್ರಶ್ನೆ ಬೇರೆ. ಈಗ ಸಿದ್ದರಾಮಯ್ಯನವರು ವಲಸಿಗ ಅಂತ ಹೇಳಕ್ಕಾಗತ್ತ ನಾವು? ಅವರು ಜೆ ಡಿ ಎಸ್ ಮುಖಾಂತರ ಬಂದವ್ರು ಹೇಳಿ, ಹಾಗೆ ನಾವು ಅದನ್ನ ಹೇಳಲಿಕ್ಕಾಗಲ್ಲ. ಅದೆಲ್ಲ ಸಹಜವಾಗಿ ನಡೀತಿರ್ತಕ್ಕ. ನಮ್ಮ ಬ್ಲಾಕ್ ಅಧ್ಯಕ್ಷರು ಕೂಡ ಅವರು ಜನತಾ ಪರಿವಾರದಲ್ಲಿ ಇದ್ರು ಮೊದಲು, ಅದ ನಂತರ ಬಿಜೆಪಿಲಿ ಇದ್ರು, ಆಮೇಲೆ ಕಾಂಗ್ರೆಸ್ಸಿಗೆ ಬಂದಿದ್ದಾರೆ. ನಮ್ಮ ಕೆ ಪಿ ಸಿ ಸಿನಲ್ಲಿ ಈಗ ಮುಂಚೂಣಿಲಿರ್ತಕ್ಕ ಸುಧೀರ್ ಕುಮಾರ್ ಅವರು ಕೂಡ ಸಂಘ ಪರಿವಾರದ ವಿಶ್ವಾಸವನ್ನು ಬಿಟ್ಟು ಅವರ ವಿಚಾರಧಾರೆ ವಿರೋಧವಾಗಿ ಇಲ್ಲಿ ಬಂದಿದ್ದಾರೆ. ಹಾಗಾಗಿ ಕಾಂಗ್ರೆಸ್ ಸಿದ್ಧಾಂತ ಒಪ್ಕೊಂಡು ಕಾಂಗ್ರೆಸ್ ಕೆಲಸ ಮಾಡಿದ ಹೊರತು ಮತ್ತೆ ಒಂದು ಇದು ಮತ್ತೆ ದೇಶದ ರಾಜಕಾರಣ ಒಂದು ನಿರಂತರ ಪ್ರಕ್ರಿಯೆ, ಯಾರು ಯಾವ ಕಡೆ ಹೋಗ್ಬಾರ್ದು ಅಂತ ವಿಚಾರ ಒಪ್ಕೊಂಡ್ಮೇಲೆ ಅದನ್ನು ಬದ್ಧತೆಯನ್ನು ಇರ್ತಕ್ಕಂಥದ್ದು ಮುಖ್ಯ.
ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಇನ್ನೊಂದು ಪ್ರಮುಖವಾಗಿ ಸಹಕಾರಿ ಕ್ಷೇತ್ರದಲ್ಲಿ ಚುನಾವಣೆಯಲ್ಲಿ ಗೆದ್ದಂತವರಿಗೆ ಸನ್ಮಾನ ಹಾಗೂ ಅಭಿನಂದನಾ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ರ. ಆ ಒಂದು ಕಾರ್ಯಕ್ರಮ ಕುರಿತಾಗಿ ಏನ್ ಹೇಳ್ತೀರಾ?
ಈಗ ಅಲ್ಲಿ ಎರಡು ತರ ಇದೆ. ಸಹಕಾರಿ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದವರಿಗೆ ಇದರ either may be win or loss ಏನಿರ್ಬೋದು, ಅವ್ರು ನಮ್ಮ ಕ್ಷೇತ್ರ ನಮ್ಮ ಪಕ್ಷದ ಪ್ರತಿನಿಧಿಯಾಗಿ ಗೆದ್ದಿರ್ತಾರೆ, ಕಂಡು ಸ್ಪರ್ಧೆ ಮಾಡಿರ್ತಾರೆ.
ಎಸ್, ಹಾ,
ಅವ್ರನ್ನು ಕ ಈಗ ಸಹಕಾರಿ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡೋದ್ರಿಂದ ಸಿಂಬಲ್ ಮೇಲೆ ಸ್ಪರ್ಧೆ ಮಾಡಿರೋದಿಲ್ಲ. ಆ ಹಿನ್ನೆಲೆಯಲ್ಲಿ ಕೂಡ ಪಕ್ಷದ ಒಂದು ಸೂಚನೆ ಅಂತ ಸ್ಪರ್ಧೆ ಮಾಡೋದನ್ನು ಕೂಡ ಅಭಿನಂದಿಸಬೇಕಂತ ಶಾಸಕರು ನಮ್ಮ ಸೂಚನೆ.
ಅಂದ್ರೆ ಗೆದ್ದವರಿಗೆ ಮಾತ್ರ ಅಲ್ಲ, ಸೋತವರಿಗೂ ಕೂಡ ಎಸ್ ಸ್ಪರ್ಧೆ ಮಾಡಿದವರಿಗೆ.
ಸ್ಪರ್ಧೆ ಮಾಡಿದವರಿಗೆ ಕೂಡ ಸ್ಪರ್ಧೆ ಮಾಡಿದವರು.
ಎಸ್
ಆಮೇಲೆ ಯೂತ್ ಕಾಂಗ್ರೆಸ್ ಚುನಾವಣೆಯಲ್ಲಿ ಅಷ್ಟೇ, ಯೂತ್ ಕಾಂಗ್ರೆಸ್ ಚುನಾವಣೆಯಲ್ಲಿ ಎಲ್ಲ ಸ್ಪರ್ಧಾಳು, ಯೂತ್ ಕಾಂಗ್ರೆಸ್ ಚುನಾವಣೆ ಸೋಲೋದ್ ಪ್ರಶ್ನೆ ಬರಲ್ಲ. ನೀವು ಎಂಟು ಮಾರ್ಕ್ಸ್ ತಗೊಂಡ್ರೆ ನೀವು ಫಸ್ಟು, ಆರು ಮಾರ್ಕ್ಸ್ ತಗೊಂಡ್ರೆ ನೀವು ಸೆಕೆಂಡ್, ಆ ಥರ. ಅಲ್ಲಿ there is no question of losing, everybody is considered.
S
ಹಾಗೆ ಆ ಥರ ಇರೋದ್ರಿಂದ ಅಲ್ಲಿ ಏನಾಗುತ್ತೆ ಅಂದ್ರೆ ಜಾಸ್ತಿ ತಗೊಂಡು ಅಧ್ಯಕ್ಷ ಆಗ್ತಾನೆ, ಕಡಿಮೆ ತಗೊಂಡು ಉಪಾಧ್ಯಕ್ಷ ಆಗ್ತಾನೆ, ಕಾರ್ಯದರ್ಶಿ, ಈ ಥರ ಇರ್ತಕ್ಕಂಥ ಒಂದು ಕಾ ಸಿದ್ಧ ನಿಯಮ ಅದು. ಆ ನಿಯಮದ ಅಡಿಯಲ್ಲಿ ಯಾರ್ಯಾರು ಯೂತ್ ಕಾಂಗ್ರೆಸ್ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದರೆ ಅವ್ರನ್ನೆಲ್ಲ ಕೂಡ ಅಭಿನಂದಿಸಬೇಕು. ಯೂತ್ ಕಾಂಗ್ರೆಸ್ ಕಾರ್ಯಕರ್ತನ ಸಮಾಜಮುಖಿ ಕಾರ್ಯಕ್ರಮ ಹೆಚ್ಚು ತೊಡಗಿಸ್ಬೇಕು, ಸೈದ್ಧಾಂತಿಕವಾಗಿ ಹೋರಾಟ ಮಾಡ್ಬೇಕನ್ನೋದ್ರಲ್ಲಿ ಅವ್ರಿಗೆ ಒಂದು ಶಕ್ತಿ ಕೊಡಬೇಕು, ಚಾಲನೆ ಕೊಡಬೇಕು, ಒಂದು ಸಂಕಲ್ಪ ಆಗಬೇಕು. ನಾನೊಬ್ಬ ಸಾಮಾಜಿಕ ಕಾರ್ಯಕರ್ತ, ನನ್ನ ಉದ್ದೇಶ ಏನು? ಸಾಮಾಜಿಕ ಕಾರ್ಯಕರ್ತರ ಉದ್ದೇಶ ಏನಂತ ಹೇಳಿದ್ರೆ ಸಂವಿಧಾನದ ನಡವಳಿಕೆಯನ್ನು, ಆಶಯಗಳಿಗೆ ಸರಿಯಾಗಿ ಜನರಿಗೆ ಮತ್ತು ಸರ್ಕಾರಕ್ಕೆ ಸೇತುವೆ ಕೆಲಸ ಮಾಡ್ತದ್ದು, ಜನರ ಧ್ವನಿಗಳಿಗೆ ನಾವು ಸ್ಪಂದಿಸ್ತಕ್ಕಂಥದ್ದು, ಸರ್ಕಾರದ ವಿರೋಧಿ ನೀತಿಗಳನ್ನ ವಿರೋಧಿಸ್ತಕ್ಕಂಥದ್ದು, ಮತ್ತು ಸರ್ಕಾರದ ಆಗ್ಬೇಕಾದ ವಿಷಯಗಳನ್ನ ಮಂಡನೆ ಮಾಡ್ತಕ್ಕಂಥದ್ದು, ಹಕ್ಕೊತ್ತಾಯ ಮಾಡ್ತಕ್ಕಂಥದ್ದು ಒಬ್ಬ ಸಂಘಟಕರ ಜವಾಬ್ದಾರಿ. ಅದು ಯೂತ್ ಕಾಂಗ್ರೆಸ್ಗಳು ನಾವು ಪ್ರಾರಂಭಿಕ ಹಂತದಲ್ಲಿ ಮನ ಮನವರಿಕೆ ಮಾಡಿಕೊಟ್ಟಿದ್ರೆ ಯಾವುದೋ ಸಂದರ್ಭದಲ್ಲಿ ಧಿಕ್ಕಾರಕ್ಕೆ ಹೋಗಿ ಜೈಕಾರಕ್ಕೆ ಹೋಗಿ ಮೀಸಲಾಗಬಾರ್ದು, ಸೀಮಿತರಾಗಬಾರ್ದು. ಅವರು ಅವರು ಒಂದು ಸಿದ್ಧಾಂತಬದ್ಧವಾದ ಕಾರ್ಯಕರ್ತರಾಗಿ, ಪಕ್ಷದ ನಾಯಕರಾಗಿ, ಸಮಾಜದ ನಾಯಕರಾಗಿ ರೂಪುಗೊಳಿಸ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಇದೆ ಅಂತೇಳಿ ನಾನಾರು ಭಾವಿಸ್ತೇನೆ.
ಹಾ ಮಂಜುನಾಥ್ ಅವರೇ, ಒಂದು ಕಾರ್ಯಕ್ರಮ ಅಂತ ಬಂದಾಗ ಇಂತಿಷ್ಟು ಜನ ಸೇರ್ತಾರ ಅನ್ನೋ ನಿರೀಕ್ಷೆ ಕೂಡ ಇದೆ. ಹಾಗೆ ನಿಮ್ಮ ಒಂದು ಕಾರ್ಯಕ್ರಮಕ್ಕೆ ಅಂದ್ರೆ ಏನು ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಕಾರ್ಯಕ್ರಮಕ್ಕೆ ಎಷ್ಟು ಜನ ಹಾಗೂ ಎಷ್ಟು ಕಾರ್ಯಕರ್ತರು ಸೇರುವ ನಿರೀಕ್ಷೆ ಇದೆ? ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ಆ ಈ ಒಂದು ಕಾರ್ಯಕ್ರಮದ ಕುರಿತಾಗಿ ನಿಮ್ಮ ಒಂದು ಕಾರ್ಯಕರ್ತರಲ್ಲಿ ಯಾವ ರೀತಿಯಾದ ಅಭಿಪ್ರಾಯ ಇದೆ?
ಅದು ಒಂದು ಕಾರ್ಯಕರ್ತರ ಬಗ್ಗೆ ಜನ ನಮ್ಮ ನಿರೀಕ್ಷೆ ಪ್ರಕಾರ ಒಂದು ಎರಡು ಸಾವಿರ ಜನ ಸೇರ್ ಸೇರ್ಬೋದು ಅನ್ನೋ ನಿರೀಕ್ಷೆ ಇದೆ. ನಮ್ಮ ಇಪ್ಪತ್ತ್ಮೂರು ನೂರ ಒಂಬತ್ತು ಬೂತಿಂದ ಕೂಡ ಎಲ್ಲರೂ ಬರಲಿಕ್ಕೆ ಬರ್ತಾರೆ, ಹೆಚ್ಚು ಕಡಿಮೆ ನೂರ ಒಂದು ಎರಡು ಸಾವಿರ ಜನರಲ್ಲಿ ಸೇರ್ಬೋದು ಅಂತಿದೆ. ಕಾರ್ಯಕರ್ತರಲ್ಲಿ ತುಂಬ ದಿನಗಳಿಂದ ಪಕ್ಷದ ಒಂದು ಸಮಾವೇಶ ಆಗಿಲ್ಲ. ಬ ರವಿಯಣ್ಣನ ಅಧ್ಯಕ್ಷತೆ ಒಂದು ಕಾರ್ಯಕ್ರಮ ಆದ್ಮೇಲೆ, ಪದಗ್ರಹಣ ಕಾರ್ಯಕ್ರಮ ಆದ್ಮೇಲೆ, ಹೇರೂರು ಒಂದು ಸಮಾವೇಶ ಆದ್ಮೇಲೆ ಒಂದು ಮಾಸ್ ಎಲ್ಲ ಕಡೆ ಸೇರ್ತಕ್ಕಂಥ ಸಮಾವೇಶ ಆಗಿಲ್ಲ, ಮಾಡಬೇಕು ಅಂತ ನಮ್ಮ ಸಹಜವಾಗಿ ಅಭಿಷೇಕ್ ಅವರೇ, ನಾವು ಪದಾಧಿಕಾರಿಯಾಗಿ ತಾಲೂಕಿನ ಬ್ಲಾಕ್ನ ಜವಾಬ್ದಾರಿಯಾಗಿ ಕೆಲಸ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರ ಬೇಡಿಕೆ ಹೆಂಗಿದ್ರೆ, ನೀವು ಯಾಕೆ ಕಾರ್ಯಕ್ರಮ ಮಾಡ್ತಿಲ್ಲ, ನಾವು ಬರ್ತಿಲ್ಲ ಅನ್ನೋ ಒಂದು ಆಸೆ ಇರ್ತದೆ. ಆ ಗ್ರಾಮೀಣ ಮಟ್ಟದಲ್ಲಿ ಆ ಬುಡದಲ್ಲಿ ಕೆಲಸ ಮಾಡ್ತಿದ್ರು ಅವರೆಲ್ಲ ಒಂದು ಈ ಪಕ್ಷದ ಅಸ್ಮಿತೆ ಅಥವಾ ಶಕ್ತಿ ಏನಂದ್ರೆ, ಆ ಕಾರ್ಯಕರ್ತರು ಬೂತ್ ಲೆವೆಲ್ ಅಲ್ಲಿ ಇರ್ತಕ್ಕಂಥ ಕಾರ್ಯಕರ್ತರು ನಮ್ಗಿಂತ ಕಾಂಗ್ರೆಸ್ ಬಗ್ಗೆ ಈ ವಿಚಾರದ ಬಗ್ಗೆ ಪ್ರೀತಿಯಿಂದ ಕೆಲಸ ಮಾಡೋದು, ಜನರಿಗೆ ಕೆಲಸ ಮಾಡ್ಕೊಡೋದು, ನಮ್ಮೂರಿಗೆ ಈ ಕೆಲಸ ಆಗ್ಬೇಕು, ನಮ್ಮಲ್ಲಿ ಇಂಥ ನೋವಾಗಿದೆ, ಅವ್ರಿಗೆ ನೀವು ಸ್ಪಂದಿಸ್ತಕ್ಕಂತ ಹೇಳೋದೇ ನಮ್ಮ ಪಕ್ಷದ ಶಕ್ತಿ. ಅವ್ರುಗಳಲ್ಲಿ ಇರೋದ್ರಿಂದ ನಮಗ್ ಶಕ್ತಿ, ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡೋದ್ರಿಂದ ನಮ್ಮ ಪಕ್ಷಕ್ಕೆ ಶಕ್ತಿ, ನಮ್ಮ ಪಕ್ಷ ಶಕ್ತಿ ಆಗಿದ್ರಿಂದ ರಾಜೇಗೌಡರ ಶಕ್ತಿ ಅಂತ ಹೇಳಿ ನಾನು ಭಾವಿಸ್ತೀನಿ. ಆ ರಾಜೇಗೌಡರ ಶಕ್ತಿ ಬರೋದ್ರಿಂದ ಈ ಕ್ಷೇತ್ರಕ್ಕೆ ಒಳ್ಳೇದಾಗುತ್ತೆ ಅಂತ ನಾವು ಭಾವಿಸ್ಕೊಂಡು ಕೆಲಸ ಮಾಡ್ತಕ್ಕಂಥವ್ರು. ಆ ಹಿನ್ನೆಲೆಯಲ್ಲಿ ಕಾರ್ಯಕರ್ತರು ಅತ್ಯಂತ ಉತ್ಸಾಹದಲ್ಲಿದ್ದಾರೆ.
ಓಕೆ, ನುಗ್ಗಿ ಮಂಜುನಾಥ್ ಅವರೇ, ಕೊನೆಯದಾಗಿ ನಿಮ್ಮ ಒಂದು ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಸಮ್ಮಿಲನ ಕಾರ್ಯಕ್ರಮದ ಕುರಿತಾಗಿ ನಿಮ್ಮ ಕಾರ್ಯಕರ್ತರಿಗಾಗಿರ್ಬೋದು, ಮುಖಂಡರಿಗಾಗಿರ್ಬೋದು ಯಾವ ರೀತಿಯಾದ ಆಹ್ವಾನವನ್ನು ಮಾಡ್ತೀರಾ, ಹಾಗೆ ಕಾರ್ಯಕ್ರಮ ಕುರಿತಾಗಿ ಏನ್ ಹೇಳಕ್ ಬಯಸ್ತೀರಾ?
ಎಲ್ಲ ಆತ್ಮೀಯ ನನ್ನ ಕಾರ್ಯಕರ್ತ ಬಂಧುಗಳೇ ಮತ್ತು ಪಕ್ಷದ ಎಲ್ಲ ಅಭಿಮಾನಿ ಬಂಧುಗಳೇ, ಪಕ್ಷದ ಮುಖಂಡರೇ, ಜೈ ಬಾಪು ಜೈ ಸಂವಿಧಾನ ಮತ್ತು ಜೈ ಭೀಮ್ ಕಾರ್ಯಕ್ರಮ ಇದು ಕಾಂಗ್ರೆಸ್ ಕಾರ್ಯಕ್ರಮದ ವಿಚಾರ ಆದರೂ ಕೂಡ ಭಾರತದ ಅಸ್ಮಿತೆ ಕಾರ್ಯಕ್ರಮ, ಇದು ಅತ್ಯಂತ ಶ್ರೇಷ್ಠವಾದ ಕಾರ್ಯಕ್ರಮ.
ಜೈ ಭೀಮ್.
ಆಮೇಲೆ ರಾಜ್ಯದ ಪ್ರಖರ ನಾಯಕರುಗಳಲ್ಲಿ ಮತ್ತು ಪ್ರಖರ ಮಾತುಗಾರರೊಬ್ಬರಾಗಿದ್ದ ಸಂತೋಷ್ ಲಾಡ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದ್ರ ಮುಖಾಂತರ ಒಂದು ಒಳ್ಳೆ ವಿಚಾರಧಾರೆಯನ್ನ ತಮ್ಮ ವಿಚಾರ ಗಮನಕ್ಕೆ ತಂದು, ನಾವು ಈ ದೇಶದ ಈ ವ್ಯವಸ್ಥೆಗೆ ಬರ್ಬೇಕಾದ್ರೆ ಹಿಂದೆ ಇರ್ತಕ್ಕಂಥ ಪರಿಶ್ರಮ, ಹಿಂದೆ ಇರ್ತಕ್ಕಂಥ ನಾಯಕರ ತ್ಯಾಗ, ಮತ್ತೆ ಮುಂದೆ ನಾವು ನಡಿಬೇಕ ಸಂವಿಧಾನಾತ್ಮಕ ನಡಿಬೇಕಾದ ವಿಚಾರಗಳನ್ನ ತಾವು ಮನವರಿಕೆ ಮಾಡಿಕೊಟ್ಬಿಟ್ಟು ತಿಳ್ಕೊಂಡ್ಬಿಟ್ಟು ನಮ್ಮ ನಾಡಿಗೆ ಸಮಾಜಕ್ಕೆ ತಿಳಿಸ್ತಕ್ಕಂಥ ಕೆಲಸಕ್ಕೆ ಅವಕಾಶವನ್ನು ತಾವು ಯಾವತ್ತೂ ಹಾಳು ಮಾಡ್ಕೊಬಾರ್ದು. ಎಲ್ಲ ಕಾರ್ಯಕರ್ತರು, ಬಂಧುಗಳು, ಕಾಂಗ್ರೆಸ್ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಬೇಕು. ವಿಶೇಷವಾಗಿ ಕಾರ್ಮಿಕ ಸಂಘಟನೆಗಳು, ಅಸಂಘಟಿತ ಕಾರ್ಮಿಕರು, ಆಮೇಲೆ ಏನು ಅಸಂಘಟಿತ ಕಾ ವಲಯದಲ್ಲಿ ದುಡ್ ದುಡ್ತಕ್ಕಂಥ ಕಾರ್ಮಿಕ ವರ್ಗದವ್ರು ಜಾಸ್ತಿ ಬಂದ್ಬಿಟ್ಟು ಕಾರ್ಮಿಕ ಮಂತ್ರಿಗಳು ಬರೋದ್ರಿಂದ ಅದರಿಂದ ಆಗ್ತಕ್ಕಂಥ ಸಮಾಜಕ್ಕೆ ಉಪಯೋಗಗಳನ್ನ ಕೂಡ ಪಡೆತಕ್ಕಂಥ ಕೆಲಸ ಅವಕಾಶವನ್ನು ಬಳಸ್ಕೊಳ್ಬೇಕಂತೇಳಿ ಈ ಮೂಲಕ ನಾನು ಮನವಿ ಮಾಡ್ಕೊಳ್ತಿದ್ದೇನೆ.
ಆ, ಮಂಜುನಾಥ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಏಪ್ರಿಲ್ ಆರು ಭಾನುವಾರದಂದು ಕೊಪ್ಪದ ಪುರಭವನದಲ್ಲಿ ಏನು ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಸಮ್ಮಿಲನ ಕಾರ್ಯಕ್ರಮದ ಕುರಿತಾಗಿ ಕಾರ್ಯಕ್ರಮದ ತಯಾರಿಯಾಗಿರ್ಬೋದು, ಕಾರ್ಯಕ್ರಮಕ್ಕೆ ಇಷ್ಟು ಜನ ಸೇರ್ತಾರೆ, ಕಾರ್ಯಕರ್ತರಲ್ಲಿ ಯಾವ ರೀತಿಯಾದ ಒಪಿನಿಯನ್ ಇದೆ, ಹಾಗೆ ಕಾರ್ಯಕ್ರಮದ ರೂಪುರೇಷೆಗಳಾಗಿರ್ಬೋದು, ಕಾರ್ಯಕ್ರಮದ ಮುಖ್ಯ ಅತಿಥಿಗಳು, ಹಾಗೆ ಒಂದು ಕಾರ್ಯಕ್ರಮದ ಕುರಿತಾಗಿ ಸಂಪೂರ್ಣವಾದ ಮಾಹಿತಿಯನ್ನು ನೀಡಿರುವುದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ತಮಗೂ ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕೊಪ್ಪ ಬ್ಲಾಕ್ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿಗಳು ಹಾಗೆ ಕೊಪ್ಪ ತಾಲೂಕು ಅಕ್ರಮ ಸಕ್ರಮ ಸಮಿತಿ ಸದಸ್ಯರಾಗಿರುವ ಶ್ರೀಯುತ ನುಗ್ಗಿ ಮಂಜುನಾಥ್ ಅವರ ಜೊತೆಗಿನ ವಿಶೇಷ ಸಂದರ್ಶನ.